ನಾನಿಂದು ಪರಿಚಯಿಸಲು ಆಯ್ಕೆ ಮಾಡಿಕೊಂಡಿರುವ ಪುಸ್ತಕ ಪೂರ್ಣಚಂದ್ರ ತೇಜಸ್ವಿಯವರ ಪರಿಸರದ ಕತೆ ಎಂಬ ಪುಸ್ತಕ. ಇದು ಪೂರ್ಣಚಂದ್ರ ತೇಜಸ್ವಿಯವರ ಸುಮಾರು 40 ಮುದ್ರಣಗಳನ್ನ ಕಂಡಿರುವ ಜನಪ್ರಿಯ ಪುಸ್ತಕ. 1991ರಲ್ಲಿ ಮೊದಲ ಮುದ್ರಣ ಕಂಡ ಈ ಪುಸ್ತಕ ಇಂದಿಗೂ ಅತ್ಯಂತ ಪ್ರಸ್ತುತವಾಗಿದೆ. ಹಲವಾರು ವರ್ಷಗಳಾದರೂ ಈ ಭೂಮಿಯ ಮೇಲೆ ಜೀವಿಸುವ ನಾವು ನಮ್ಮದೇ ಜೀವನದ ಗೋಜಲುಗಳಲ್ಲಿ ಸಿಲುಕುತ್ತಾ ನಮ್ಮ ಪರಿಸರವನ್ನು ಸಂಪೂರ್ಣವಾಗಿ ಮರೆತಿರುತ್ತೇವೆ. ಪರಿಸರದ ಜೀವಂತಿಕೆಯನ್ನು ಒಮ್ಮೆ ನಾವು ಗುರುತಿಸಿದ್ದೇ ಆದರೆ ಅದರಲ್ಲಿ ಹಾಸ್ಯದ, ವೈಜ್ಞಾನಿಕವಾದ, ಕುತೂಹಲಕರವಾದ ಜೀವನದ ಸೊಗಡನ್ನು ಕಾಣಿಸುವ ಅನೇಕ ಅಂಶಗಳು ಕಂಡುಬರುತ್ತವೆ. ತೇಜಸ್ವಿಯಂತಹ ಲೇಖಕರು ನಮ್ಮನ್ನು ಕುಲುಕಾಡಿಸಿ ನಾವು ಮರೆತಿರುವ ಈ ಅಂಶಗಳ ಕಡೆಗೆ ನಮ್ಮನ್ನು ಎಚ್ಚರಗೊಳಿಸುತ್ತಾರೆ. ಏಕೆಂದರೆ ಅವೂ ಕೂಡ ಜೀವನದ ಒಂದು ಭಾಗವೇ. ತೇಜಸ್ವಿಯವರು ತಮ್ಮದೇ ಆದ ವಿಶಿಷ್ಟ ಶೈಲಿಯಲ್ಲಿ ಬರೆದಿರುವ ಈ ಪುಸ್ತಕ ಒಮ್ಮೆ ಕೈಗೆತ್ತಿಕೊಂಡರೆ ಸಲೀಸಾಗಿ ಓದಿಸುತ್ತಾ ಹೋಗುತ್ತದೆ. ಇದರ ವಿಶೇಷ ಗುಣ ನಮ್ಮ ಸುತ್ತಲಿನ ವೈವಿಧ್ಯಮಯ ಜೀವನದೆಡೆಗೆ ನಮ್ಮ ಗಮನ ಸೆಳೆದು ಹೊಸ ದೃಷ್ಟಿಯಿಂದ ಅವುಗಳನ್ನು ನೋಡುವಂತೆ ಚುರುಕುಗೊಳಿಸುವುದು. ಈ ಪುಸ್ತಕದ ಅನೇಕ ಅಂಶಗಳು ನಮಗೆ ಗೊತ್ತಿದ್ದು ನಾವು ನಿರ್ಲಕ್ಷಿಸುವಂಥದ್ದು. ಆದರೆ ಮಾಂತ್ರಿಕ ದಂಡದ ಶಕ್ತಿ ಇರುವ ಅವರ ಬರಹದಿಂದ ಅವೆಲ್ಲವೂ ಹೊಸದಾಗಿ ಕಾಣುತ್ತವೆ. ಮಗುವೊಂದು ಆಸಕ್ತಿಯಿಂದ ತನ್ನ ಸುತ್ತಮುತ್ತಲಿನ ವಿಷಯಗಳನ್ನು ಗ್ರಹಿಸತೊಡಗುವಂತೆ ನಾವು ಸಹ ನೋಡಲಾರಂಭಿಸುತ್ತೇವೆ. ಪರಿಸರ ಪ್ರೇಮಿಯಾದ ತೇಜಸ್ವಿಯವರು ಮಾನವ ಲೋಕದಿಂದ ಬೇರೆಯಾದ ಪ್ರಕೃತಿಯ ಅನೇಕ ವಿವರಗಳನ್ನು ಅನಾವರಣಗೊಳಿಸುವ ಶೈಲಿಯಂತೂ ಅತ್ಯಂತ ಮೋಹಕವಾಗಿದೆ. ನಮ್ಮ ಕಣ್ಣಿಗೆ ಬರಡಾಗಿ ಕಾಣುವ ಅನೇಕ ಅಂಶಗಳು ಇಲ್ಲಿ ಅತ್ಯಂತ ವಿಸ್ಮಯಕಾರಿಯಾಗಿ ಕಾಣುತ್ತವೆ. ಇದರೊಡನೆ ಮನುಷ್ಯ ತನ್ನ ಸುತ್ತಮುತ್ತಲಿನ ಪರಿಸರವನ್ನು ಹೇಗೆ ಹಾಳುಗಡವಿದ್ದಾನೆ ಎಂದು ಹೇಳುವುದಲ್ಲದೆ ಸ್ಪಂದಿಸಿ ಬಾಳಿದರೆ ಜೀವನ ಶ್ರೀಮಂತವಾಗುತ್ತದೆ ಎಂಬ ಕಾಳಜಿಯನ್ನು ಲೇಖಕರು ಪರೋಕ್ಷವಾಗಿ ವ್ಯಕ್ತಪಡಿಸುತ್ತಾರೆ. ತೇಜಸ್ವಿಯವರ ಭಾಷೆ ಯಾವುದೇ ಸೋಗುಗಳಿಲ್ಲದ ಸರಳವಾದ, ಹೃದಯಕ್ಕೆ ಹತ್ತಿರವಾದ ದಿನನಿತ್ಯದ ಆಡುಭಾಷೆ. ಕನ್ನಡದ ಕಚ್ಚಾ ಭಾಷೆಯ ಪರಿಚಯವೂ ಕೂಡ ಇಲ್ಲಿ ಆಗುತ್ತದೆ. ಈ ಪುಸ್ತಕದಲ್ಲಿ ಒಟ್ಟು 14 ಲೇಖನಗಳಿದ್ದು ಎಲ್ಲವೂ ಕತೆಗಳಲ್ಲ, ಆದರೆ ಕತೆಗಳಂತೆಯೇ ಕುತೂಹಲ ಕೆರಳಿಸುವ ಲೇಖಕರ ಸ್ವಂತ ಅನುಭವದ ಚಿತ್ರಣಗಳು.
ಇವು ಅವರ ಜೀವನ ಪ್ರೀತಿಯನ್ನು ಬಿಚ್ಚಿಡುತ್ತವೆ. ಪುಸ್ತಕವನ್ನು ತಮ್ಮ ಪೂಜ್ಯ ತೀರ್ಥರೂಪರಾದ ಕುವೆಂಪುರವರಿಗೆ ಅರ್ಪಿಸುತ್ತಾ ಪ್ರಕೃತಿ ಮತ್ತು ಪರಿಸರದ ಬಗ್ಗೆ ತಮಗೆ ಕುತೂಹಲ ಮೂಡಿಸಿದ ತಮ್ಮ ತಂದೆಯನ್ನು ಲೇಖಕರು ಜ್ಞಾಪಿಸಿಕೊಳ್ಳುತ್ತಾರೆ. ಪರಿಸರದ ಕಥೆಯಲ್ಲಿಯ ಅದೇ ಹೆಸರಿನ ಮೊದಲಿನ ಅನುಭವ ಕಥನದಲ್ಲಿ ಅವರು ಒಂದು ವಿಷಯ ಹೇಳ್ತಾರೆ. ತಮ್ಮ ತಂದೆಯವರೊಂದಿಗೆ ಚಿಕ್ಕ ವಯಸ್ಸಲ್ಲಿ ತಾವು ವಾಕಿಂಗ್ ಹೋಗ್ತಾ ಇದ್ದಾಗ ದಾರಿನಲ್ಲಿ ಚಿಕ್ಕ ಚಿಕ್ಕ ಬಿಲಗಳು ಕಾಣಿಸ್ತಾ ಇದ್ವಂತೆ. ಸೊ ಅವುಗಳು ಏನು ಅಂತ ಹೇಳಿ ಅವರ ತಂದೆಯವ್ರನ್ನ ಕೇಳಿದಾಗ ಅವರು ಅವೆಲ್ಲ ಕಾಡು ಇಲಿಗಳ ಬಿಲಗಳು, ಆ ಬಿಲಗಳನ್ನು ಸುರಂಗವಾಗಿ ಮಾಡಿ ಆ ಇಲಿಗಳು ದಾರಿ ಮಾಡ್ಕೊಂಡಿರುತ್ತವೆ. ಅಲ್ಲಿ ವಾಸ ಮಾಡ್ತಾ ಇರುವಾಗ ಹಾವುಗಳು ಬಂದರೆ ಮತ್ತೊಂದು ಮಾರ್ಗವಾಗಿ ತಪ್ಪಿಸ್ಕೊಂಡು ಹೋಗೋದಕ್ಕೂ ಅವು ವ್ಯವಸ್ಥೆ ಮಾಡ್ಕೊಂಡಿರುತ್ತವೆ ಅನ್ನೋದನ್ನೆಲ್ಲ ಹೇಳಿದಾಗ ಇವ್ರಿಗೆ ತುಂಬ ಕುತೂಹಲ ಆಗಿ ಆ ಬಿಲಗಳನ್ನು ಚಿಕ್ಕ ಚಿಕ್ಕ ಕಲ್ಲುಗಳು ಹಾಕಿ ಮುಚ್ಚಿಬಿಟ್ರಂತೆ, ನೋಡೋಣ ಏನಾಗುತ್ತೆ ಅಂತ ಹೇಳಿ. ಮರುದಿನ ಮತ್ತೆ ವಾಕ್ ಹೋದಾಗ ಅದೇ ದಾರಿಯಲ್ಲಿ ಆ ಕಲ್ಲೆಲ್ಲ ಮಾಯವಾಗಿದ್ದಷ್ಟೇ ಅಲ್ಲ, ಆ ಬಿಲದ ಮುಂದೆಲ್ಲ ಒಪ್ಪವಾಗಿ ಓರಣವಾಗಿ ಮತ್ತು ನೀಟಾಗಿ ಎಂದಿನಂತೆ ಇತ್ತು. ಅದನ್ನು ನೋಡಿದಾಗ ಅವ್ರಿಗೆ ತುಂಬ ಆಶ್ಚರ್ಯ ಆಗುತ್ತೆ. ಸೊ ಅವ್ರು ಹೇಳ್ತಾರೆ, ಈ ಘಟನೆ ಅತ್ಯಂತ ಸಣ್ಣ ವಿಚಾರ ಆದರೂ ಕೂಡ ಪರಿಸರದ ಬಗ್ಗೆ ಕುತೂಹಲ, ಪ್ರಜ್ಞೆ ಮೂಡಿಸಬಹುದಾದ ಒಂದು ವಿಸ್ಮಯಕಾರಿ ಘಟನೆಯಾಗಿ ಅವರಿಗೆ ಅನ್ನಿಸ್ತು. ಗುಬ್ಬಚ್ಚಿ, ಹಾವು, ಇಲಿ, ಮೊಲ ಇಂತಹ ಅನೇಕ ಪ್ರಾಣಿ ಪಕ್ಷಿಗಳು ಮಾನವ ಸಮಾಜಕ್ಕೆ ಹತ್ತಿರವೇ ಇದ್ದರೂ ಅವುಗಳ ಜೀವನ ಕುರಿತಂತೆ ನಾವು ದಿವ್ಯ ಅನಾಸಕ್ತಿಯನ್ನು ತೋರಿಸ್ತಾ ಇರ್ತೀವಿ. ಇದಕ್ಕೆ ಕಾರಣ ಪ್ರಕೃತಿಯ ಕುರಿತ ನಮ್ಮ ಅನಾದರ ಇರಬಹುದು. ಆದರೆ ಪ್ರಕೃತಿಯ ಬಗ್ಗೆ ನಮ್ಮ ಆಸಕ್ತಿ, ಪ್ರೀತಿ ಉಂಟಾಗಬೇಕೆಂದು ಅವರು ಹೇಳುವ ನಮ್ಮ ಸಮಾಜದ ಹೊರಗಿನ ವಿಶ್ವ ಸಮಾಜದ ಪರಿಚಯಕ್ಕೆ ನರಭಕ್ಷಕನೇ ಬಂದು ಹೊತ್ತೊಯ್ಯಬೇಕೇ, ಇಲಿಗಳು ಬಿಲಗಳಿಂದ ಕಲ್ಲುಗಳನ್ನು ಎತ್ತಿಟ್ಟರೂ ಸಾಕಲ್ವೇ ಎಂಬ ಮಾತುಗಳು ತುಂಬ ಮಾರ್ಮಿಕವಾಗಿವೆ. ತೇಜಸ್ವಿಯವರು ಪ್ರಕೃತಿ ಪರಿಸರಗಳೊಡನೆ ಅವಿನಾಭಾವ ಸಂಬಂಧ ಹೊಂದಿದ್ದವರು. ಅದನ್ನು ಹೇಗಿದೆಯೋ ಹಾಗೆಯೇ ಸ್ವೀಕರಿಸಿ ಸಕಾರಾತ್ಮಕ ಕುತೂಹಲದಿಂದ ಅದನ್ನು ನೋಡುತ್ತಾ ಅವುಗಳಲ್ಲಿ ನವಿರಾದ ಹಾಸ್ಯ ಕಂಡು ತಾವೂ ನಕ್ಕು ಓದುಗರಿಗೆ ಸಿಹಿ ಉಣಿಸಿದಂಥವರು. ಅದು ಅದ್ಧೂರಿ ಮೃಷ್ಟಾನ್ನ ಭೋಜನ ಅಲ್ಲ, ಆದರೆ ಹಿತವಾದ ತಂಪಾದ ಸಿಹಿಯೂಟ. ಅವರ ಲೇಖನಗಳನ್ನು ಓದಿದಾಗ ಪರಿಸರದ ಬಗ್ಗೆ ನಮಗೆ ತಿಳಿಯದ, ತಿಳಿದೂ ನಾವು ಕಾಣದ, ಕಂಡಾಗಲೂ ಅದನ್ನು ಅನುಭವಿಸದ ಅನೇಕ ಅಂಶಗಳು ಗೋಚರಿಸುವುದರೊಡನೆ ಪರಿಸರವನ್ನು ನಾವು ಕಾಯ್ದುಕೊಳ್ಳಬೇಕಾದ ಮತ್ತು ವನಸಿರಿಯನ್ನು ಬೆಳೆಸಿ ಹೆಚ್ಚಿಸಬೇಕಾದ ಅಗತ್ಯ ಕೂಡ ಮನದಟ್ಟಾಗುತ್ತದೆ. ಅವರ ಬರಹಗಳಲ್ಲಿ ಅದು ಕಥೆ, ಕಾದಂಬರಿ, ಲೇಖನ ಯಾವುದೇ ಆಗಿರಲಿ, ಹಾಸ್ಯ ಒಂದು ಅವಿಭಾಜ್ಯ ಅಂಗ.
ಅವು ಪರಿಸರದ ಬಗ್ಗೆ ಅವರಿಗಿದ್ದ ಕಳಕಳಿಯನ್ನು ಸೂಚಿಸುವುದರ ಜೊತೆಗೆ ನವಿರಾಗಿ ಇರುವಂತಹ ಜೀವನ ಶೈಲಿಯನ್ನು ಕೂಡ ತೋರಿಸುತ್ತೆ. ನಮ್ಮಲ್ಲಿ ಪ್ರಕೃತಿಯ ಬಗೆಗೆ ಪ್ರಜ್ಞೆಯನ್ನು ಮೂಡಿಸುವುದರಲ್ಲಿ ಅವು ಯಶಸ್ವಿಯಾಗುತ್ತವೆ. ನಮ್ಮ ಸುತ್ತಲಿನ ಪ್ರಪಂಚದಲ್ಲಿ ನಾವು ನೋಡಿಯೂ ಗುರುತಿಸದಿರುವ ಅನೇಕ ಅಂಶಗಳತ್ತ ನಮ್ಮ ಗಮನ ಸೆಳೆಯುವುದರೊಡನೆ ಅವುಗಳ ವೈಶಿಷ್ಟ್ಯತೆಯನ್ನು ಸರಾಗವಾಗಿ ಬಿಚ್ಚಿ ತೋರುವ ಜಾಣ್ಮೆ ತೇಜಸ್ವಿಯವರಿಗಿದೆ. ಈ ಪುಸ್ತಕದಲ್ಲಿ ಕಿವಿಯೊಡನೆ ಒಂದು ದಿನ ಎಂಬ ಭಾಗದಲ್ಲಿ ಶ್ರೀರಾಮ್ರವರೊಡನೆ ನಡೆದ ಹಂದಿ ಬೇಟೆ, ಆ ಸಂದರ್ಭದಲ್ಲಿ ಉಭಯರ ಸಂಭಾಷಣೆ ಓದುಗರಲ್ಲಿ ಹಾಸ್ಯದ ಹೊನಲನ್ನೇ ಹರಿಸುತ್ತೆ. ಮಾಸ್ತಿ ಮತ್ತು ಬೈರ ಭಾಗದ ಬೈರನೊಡನೆ ನಡೆದ ಮಾತುಕತೆ ನಗುವಿನ ಕಚಗುಳಿ ಇಡುವುದರೊಡನೆ ಗುರು ರಾಮಸ್ವಾಮಿ ಅಯ್ಯಂಗಾರ್ ಮತ್ತು ನಾಕಸ್ತೂರಿಯವರಂತಹ ಹಾಸ್ಯ ಲೇಖಕರ ನವಿರಾದ ಹಾಸ್ಯವನ್ನು ಜ್ಞಾಪಿಸುತ್ತದೆ. ಸುಸ್ಮಿತಾ ಮತ್ತು ಹಕ್ಕಿಮರಿಯಲ್ಲಿ ಪಕ್ಷಿ ಪ್ರಪಂಚದ ಅನಾವರಣ ಆಗುತ್ತದೆ. ಇದು ಅತ್ಯಂತ ಸುಂದರವಾಗಿ ಇರುವುದಲ್ಲದೆ ಅನೇಕ ವ್ಯಕ್ತಿ ವ್ಯಕ್ತಿತ್ವಗಳ ಪರಿಚಯ ಕೂಡ ಇಲ್ಲಿ ಆಗುತ್ತದೆ. ಬರಹದೊಡನೆ ತೇಜಸ್ವಿಯವರು ಮಾನವ ಜೀವನಕ್ಕೆ ಪರಿಸರದ ಒಂದು ಅಂಗ, ಮನುಷ್ಯ ಜೀವಿಗಳು ಅದರ ಇನ್ನೊಂದು ಅಂಗ ಅನ್ನೋದನ್ನು ಹೇಳ್ತಾರೆ. ಪ್ರಕೃತಿಯಲ್ಲಿ ಕಂಡುಬರುವಷ್ಟೇ ವೈವಿಧ್ಯತೆ ವೈಶಿಷ್ಟ್ಯತೆಗಳು ಇಲ್ಲಿಯೂ ಕಂಡುಬರುತ್ತೆ, ಅಂದರೆ ಮಾನವ ಜೀವನದಲ್ಲೂ ಕೂಡ ಕಂಡುಬರುತ್ತೆ. ಇದನ್ನು ಕತೆಗಳಲ್ಲಿ, ಅವರ ಕತೆಗಳಲ್ಲಿ ಬರುವ ಪ್ಯಾರ, ಮಾರ, ಶ್ರೀರಾಮ, ಸೀನಪ್ಪ ಇಂಥವರ ಜೀವನ ರೀತಿ, ವ್ಯಕ್ತಿತ್ವಗಳು ಇವುಗಳ ಮೂಲಕ ಗುರುತಿಸಬಹುದು. ಪ್ರಕೃತಿಯ ರೀತಿ ನೀತಿಗಳನ್ನು ಹಳ್ಳಿಯ ಜನ ವಿಶ್ಲೇಷಿಸುವ ರೀತಿ, ಅವರ ನಂಬಿಕೆ, ಅನುಭವಗಳು ಕುತೂಹಲ ಉಂಟು ಮಾಡುತ್ತವೆ. ಮರಕುಟುಕ ಹಕ್ಕಿ ಮರ ಕುಟ್ಟುವ ರೀತಿ, ಕೊಕ್ಕರೆಗಳು ಮೀನನ್ನು ಹಿಡಿಯುವ ಶೈಲಿ, ನಾಯಿ ಮೇಲೆ ಆದ ಕಪ್ಪ ಉಚ್ಚೆಯ ಪರಿಣಾಮ, ಓರಟುಕ ಆಮೆ ಬುದ್ಧಿ ಕಲಿಸಿದ್ದು, ಇವರೆಲ್ಲ ಸೇರಿ ಕೋತಿ ಓಡಿಸಿದ್ದು, ಇವೆಲ್ಲವೂ ಸೋಜಿಗವನ್ನು ಉಂಟು ಮಾಡುತ್ತವೆ. ಪ್ರಕಾಶಕರು ಹೇಳುವಂತೆ ನಾವೆಲ್ಲ ನೋಡಿದರೂ ಕಾಣದ ನಮ್ಮ ಸುತ್ತಲಿನ ಬದುಕು ಪರಿಸರದಲ್ಲೇ ಸೂಕ್ಷ್ಮ ವಿವರಗಳನ್ನು ಕಾಣುವ, ಅದರ ಮೂಲಕ ಅರಿವಿನ ಮಿಂಚನ್ನು ತೋರಿಸುವ ಈ ಕಥೆಗಳು ಕನ್ನಡಕ್ಕೆ ಹೊಸದು. ಪರಿಸರ ಪ್ರಜ್ಞೆಯು ವಾದ, ಹೋರಾಟ, ಅಂಕಿ ಅಂಶಗಳಷ್ಟೇ ಅಲ್ಲ, ಪ್ರಕೃತಿಯೊಡನೆ ಸುಖ ದುಃಖದ ಸಂವಾದದ ಸಂಬಂಧವನ್ನು ಕೂಡ ಹೊಂದಿರುತ್ತದೆ ಎಂಬುದನ್ನು ಈ ಪ್ರಕಾಶಕರು ತಿಳಿಸಿ ತೇಜಸ್ವಿಯವರ ಮನಸ್ಸನ್ನು ಬಿಚ್ಚಿಟ್ಟಿದ್ದಾರೆ. ಬರಹಗಳೊಡನೆ ತೇಜಸ್ವಿಯವರು ಮೂಡಿಸಿರುವ ಚಿತ್ರಗಳು ತುಂಬ ಮನಸೆಳೆಯುತ್ತವೆ. ಅವರೇ ಬಿಡಿಸಿರುವಂತಹ ಚಿತ್ರಗಳು ಓದುವಾಗ ಪ್ರಫುಲ್ಲತೆ ತಂದುಕೊಡುತ್ತೆ, ಅಲ್ಲದೆ ಅದು ನೋಡ್ತಾ ಇದ್ದಾಗ ತುಂಬ ನಗುನೂ ಬರುತ್ತೆ.
ತೇಜಸ್ವಿಯವರು ತಮ್ಮ ಬರಹದಿಂದ ಸಾಮಾಜಿಕ ಅರಿವು, ವಿಜ್ಞಾನ, ಸಾಹಿತ್ಯ ಮತ್ತು ಪರಿಸರಗಳ ನಂಟು, ಜೀವ ವೈವಿಧ್ಯತೆಯ ಕುರಿತಾದ ಪರಿಚಯ ಮತ್ತು ಕ್ರಿಯಾಶೀಲ ಬರವಣಿಗೆಯಿಂದ ನಮಗೆ ಅನೇಕ ವಿಶಿಷ್ಟವಾದ ಅಂಶಗಳನ್ನು ಈ ಪುಸ್ತಕದಲ್ಲಿ ಕೊಡಮಾಡಿದ್ದಾರೆ. ಸುಕೃತಿಯು ಅತ್ಯಂತ ವಿಶಿಷ್ಟವಾದ ಮತ್ತು ಅನೂಹ್ಯವಾದ ರೀತಿಯಲ್ಲಿ ಕನ್ನಡ ಸಾಹಿತ್ಯ ಸೇವೆಯನ್ನು ಮಾಡುತ್ತಿದೆ. ಇಂದಿನ ಅವಸರದ ಜೀವನದಲ್ಲಿ ಎಲ್ಲ ಪುಸ್ತಕಗಳನ್ನು ಓದಲು ಸಮಯವಿಲ್ಲದವರು ಕೊನೆಯ ಪಕ್ಷ ಪುಸ್ತಕಗಳ ಮತ್ತು ವಸ್ತು ವಿಷಯಗಳನ್ನು ತಿಳಿದುಕೊಂಡು ತಮಗೆ ರುಚಿಸುವ ಕೆಲವೇ ಪುಸ್ತಕಗಳನ್ನಾದರೂ ಓದಲು ಸುಕೃತಿ ಸಹಾಯ ಮಾಡುತ್ತದಲ್ಲದೆ ಅನೇಕ ಪುಸ್ತಕಗಳ ಪಕ್ಷಿನೋಟವೂ ಇಲ್ಲಿ ದೊರೆಯುತ್ತದೆ. ಇದೊಂದು ಅಪೂರ್ವವಾದ ಅನುಭವ. ಇಂತಹ ಸಂದರ್ಭದಲ್ಲಿ ನನಗೂ ಒಂದು ಅವಕಾಶ ನೀಡಿದ್ದಕ್ಕಾಗಿ ಧನ್ಯವಾದಗಳು.